ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮುಂಜಾನೆ ಬಂದು ಒಂದು 6:30 ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ, ಕಾಫಿ ಕುಡ್ಕೊಂಡು ಈಗ ತಾನೇ ತೋಟಕ್ಕೆ ಬಂದೆ. ಓಕೆ, ನಮ್ಮ ನಾಯಿಗಳೆಲ್ಲ ಇಲ್ಲೇ ಇದ್ದಾವೆ, ನಮ್ಮ ಜಿಮ್ಮಿಗಳು ಇಲ್ಲೇ ಇದ್ದಾವೆ. ಇಬ್ಬರಿಗೂ ಒಂದೇ ಹೆಸರು ಅಲ್ರೇನ್ರ? ಜಿಮ್ಮಿ ಜಿಮ್ಮಿ ಜಿಮ್ಮಿ, ಇಬ್ಬರು ಬಲ ಅಲ್ಲಾಡಿಸ್ತಾರೆ. ಇವನ ಹೆಸರು ಜಿಮ್ಮಿನೇ, ಅವನ ಹೆಸರು ಜಿಮ್ಮಿನೇ. ಓಕೆ, ಇವತ್ತು ಏನಂದರೆ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಂಜಿಡಿದೆ. ದಿನಕ್ಕೊಂದೊಂದು ವಾತಾವರಣ, ಒಂದಿನ ಬಿಸಿಲಿರುತ್ತೆ, ಒಂದಿನ ಮೋಡ ಇರುತ್ತೆ, ಒಂದಿನ ಗಾಳಿ ಇರುತ್ತೆ. ಇವತ್ತೇನೋ ಸಿಕ್ಕಾಪಟ್ಟೆ ಬಿಸಿಲಿರಬೇಕು, ಮಂಜಿದೆ, ಸಿಕ್ಕಾಪಟ್ಟೆ ಒಂದು ಬಿಸಿಲಿರ್ಬೋದು. ಓಕೆ, ವಾತಾವರಣ ಬದಲಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ಇವತ್ತು ಏನಂದರೆ ಸೋರೆಕಾಯಿ ಕಟಾವು ಮಾಡಬೇಕು, ಆ ಒಂದು ಕೆಲಸ ಆಲ್ಮೋಸ್ಟು ಇವಾಗ ಅದಕ್ಕೆ ಬೆಳಗ್ಗೆ ಎದ್ದು ಬಂದಿದ್ದೀವಿ. ಏನಂದರೆ ಕೆಲಸ ಇದ್ದರೂ ಕೂಡ ಅಷ್ಟೇ, ಕೆಲಸ ಇಲ್ಲಾಂದ್ರೂ ಅಷ್ಟು ಕೂಡ, ಈ ಕೆಲಸ ಇಲ್ಲಾಂದ್ರೂ ಅಷ್ಟೇ, ಬೆಳಗ್ಗೆ ಎದ್ದು ಬಂದು ತೋಟ ಒಂದು ವಿಸಿಟ್ ಮಾಡೋದು ನನ್ನ ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಫಸ್ಟ್ನೇದಾಗಿ ಬಂದು ಸ್ಟಾರ್ಟರ್ಗಳು ಹಾಳು ಮುಳೆ ಎಲ್ಲ ಇದೆಯವಾ ಅಂತ ಚೆಕ್ ಮಾಡ್ತೀವಿ. ಅದಾದಮೇಲೆ ಕುರಿಗಳೆಲ್ಲ ಒಂದು ರೌಂಡ್ ಹೊಡಿತೀನಿ. ಅದಾದಮೇಲೆ ನೆಕ್ಸ್ಟ್ ಬರೋದೇ ನಮ್ಮ ಸಂಪಿಗೆ. ನೈಟ್ ಎಷ್ಟು ನೀರು ಓಡಿದೆ ಅಂತ ಆಲ್ಮೋಸ್ಟ್ ಚೆಕ್ ಮಾಡ್ಕೊಂಡು ಬರೋಕ್ಕೆ ಬಂದೇ ಬರ್ತೀವಿ. ಯಾರಾದರೂ ಬಿದ್ದಿದ್ದಾರಾ ಅಂತ ನೋಡಲ್ಲ, ಹಂಗಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಓಕೆ, ನೈಟ್ ಬಂದು ಎಷ್ಟು ನೀರು ಓಡಿದೆ, ಯಾರಾದರೂ ಬಿದ್ದಿದ್ದಾರ ಅಂತ ಚೆಕ್ ಮಾಡಕ್ಕೆ ಬಂದಿದ್ದಾರ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ. ಯಾರು ಬಂದು ಬಿಡಲ್ಲ. ಸುಮಾರು ವರ್ಷಗಳಾಗೋಗಿದೆ, ಸುಮಾರು ಒಂದು 11-12 ವರ್ಷ ಆಗ್ತಾ ಬಂತು ನಾವು ಸಂಪ್ ಮಾಡಿ. ಅವತ್ತಿಂದ ಇವತ್ತವರೆಗೂ ಕೋಳಿಗಳು ಇದು ನಾಯಿಗಳು ಬಿದ್ದಿದ್ದಾವೆ, ಮತ್ತು ಹಳೇಲಿಗಳು ಬಿದ್ದಿದ್ದಾವೆ, ಇಲಿಗಳು ಬಿದ್ದಿದ್ದಾವೆ. ಅವನ್ನೆಲ್ಲ ಎತ್ತಿ ಸೇಮ್ ಆಗಿ ಬಿಟ್ಟಿದ್ದೀವಿ ಹೊರಗಡೆ. ಜನಗಳು ಯಾರು ಬಿದ್ದಿಲ್ಲ ಪುಣ್ಯಕ್ಕೆ. ಓಕೆ ಫ್ರೆಂಡ್ಸ್, ಈಗ ಬಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ದಿವಸಕ್ಕೆ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಕೂಡ ಅವರ ಒಂದು YT studio ನೋಡೋದು ಅಭ್ಯಾಸ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಷ್ಟು ಯೂಸ್ ಓಡಿದೆ, ಏನೇನು ಕಮೆಂಟ್ಗಳು ಬಂದಿದೆ ಅಂತ ಒಂದು ನೋಡೋದು ನನ್ನೊಬ್ಬನಿಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ಅದೊಂದು ಬೆಳಗ್ಗೆ ಎದ್ದು ದೇವ್ರ ಮುಖ ನೋಡ್ತಿರೋ ಇಲ್ಲ ಫೋಟೋಗಳನ್ನ ಗೊತ್ತಿಲ್ಲ, ಆದರೆ YT studio ಅಂತೂ ಗ್ಯಾರಂಟಿ ನೋಡೇ ನೋಡ್ತಾರೆ. ಯಾಕಂತ ಹೇಳಿದ್ರೆ ಏನು ಕಮೆಂಟ್ ಬಂದಿದೆ, ಎಷ್ಟು ಯೂಸ್ ಓಡಿದೆ ಅಂತ ಫಸ್ಟ್ ನಮ್ಮ ಚಾನಲ್ ಇದೆಯಾ, ಏನನ್ನ ಯಾಕಾಗಿದೆಯಾ ಅಂತ ಫಸ್ಟ್ನೇದಾಗಿ ನೋಡೇ ನೋಡ್ಬಿಡ್ತೀವಿ. ಫಸ್ಟ್ ಬೆಳಗ್ಗೆ ಎದ್ದು ಸಾಕನೇ ಮಾಡೋದೇ ಕೆಲಸ ಅದು. ಅದೇ ರೀತಿಯಾಗಿ ನಾನು ಕೂಡ ಬೆಳಗ್ಗೆ ಎದ್ದು ನೋಡಿದಾಗ ಒಂದು ಕಮೆಂಟ್ ಮಾಡಿದರು. ಅದು ಏನಪ್ಪ ಅಂತ ಹೇಳಿದ್ರೆ, ಕೆಲಸ ಇಲ್ಲ ನಿನಗೆ ಅಂತ ಕಮೆಂಟ್ ಮಾಡಿದರು. ಸಿಕ್ಕಾಪಟ್ಟೆ ಕೆಲಸ ಇದೆ. ಯಾಕಂತ ಹೇಳಿದ್ರೆ, ಯಾಕೆ ಕಮೆಂಟ್ ಮಾಡಿದ್ರು ನನಗೆ ಗೊತ್ತಿಲ್ಲ. ನಾನೊಬ್ಬ ರೈತ, ನಾನೊಬ್ಬ ರೈತ, ಸಿಕ್ಕಾಪಟ್ಟೆ ನನಗಂತೂ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಅದ್ರ ಜೊತೆಗೆ ಯೂಟ್ಯೂಬು ಕೂಡ ಮಾಡ್ತಾಯಿದ್ದೀನಿ. ಅದೇ ನನ್ನ ತಪ್ಪಾಗಿ ಕಾಣಿಸ್ತಿದೆಯೋ ಏನೋ ನಿಮ್ಗೆ ಗೊತ್ತಿಲ್ಲ. ಏನಂದರೆ ಇದೊಂಥರ ಪಾರ್ಟ್ ಟೈಮ್ ಜಾಬು ಆ ಥರ ಇದು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ದಿನಚರಿತ್ರೆ ಹೇಗಿರುತ್ತೆ, ನನ್ನ ದಿನ ರೋಟೀನ್ ಹೇಗಿರುತ್ತೆ, ಅದು ಕೂಡ ವ್ಲಾಗ್ ಮಾಡ್ಕೊತ ಅದು ಕೂಡ ನಾನು ಒಂದು ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಾನೊಬ್ಬ ಯೂಟ್ಯೂಬರ್ ಆಗಬೇಕು, ನಾನು ಒಂದು ಸಿಲ್ವರ್ ಪ್ಲೇ ಬಟನ್ ತಗೋಬೇಕು ಅಂತ ಒಂದು ಆಸೆ ನನಗೆ. ಅದಕ್ಕೋಸ್ಕರ ನಾನು ಹೇಗಿರ್ತೀನಿ, ನನ್ನ ತೋಟದಲ್ಲಿ ಏನೇನು ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತೀನಿ, ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಓಕೆ, ಈ ರೀತಿಯಾಗಿ ಕಮೆಂಟ್ ಮಾಡಿಬಿಟ್ರು ಅಂತ ನನಗೇನು ಬೇಜಾರಿಲ್ಲ. ಏನಂದರೆ ಈ ರೀತಿ ಕಮೆಂಟ್ಗಳು ಬರೋದು ಒಬ್ಬ ಯೂಟ್ಯೂಬರ್ಗೆ ಅದು ಮಾಮೂಲಿ ಅಂತಲೇ ಹೇಳ್ಬೋದು. ಎಂತೆಂಥವೋ ಕಮೆಂಟ್ಗಳು ಬರುತ್ತೆ ಇವೆಲ್ಲ, ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಆದರೂ ಕಮೆಂಟ್ ಮಾಡಿರೋ ಒಂದು ಫ್ರೆಂಡ್ಗೆ ಹೇಳ್ತೀನಿ, ಕೆಲಸ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇದೆ, ಅದ್ರ ಜೊತೆಗೆ ಯೂಟ್ಯೂಬು ಕೂಡ ನಾನು ಮಾಡ್ತಾಯಿದ್ದೀನಿ. ಯಾಕಂತೇಳಿದ್ರೆ ಎಲ್ಲಾದರೂ ಹೊರಗಡೆ ಹೋದಾಗ ಯಾರಾದರೂ ಒಬ್ಬರು, 4 ಜನ ಬೇಡ, ಯಾರಾದರೂ ಒಬ್ಬರು ಗುರುತಿಸಿದ್ರೆ ಸಾಕು, ನೀನೊಬ್ಬ ಯೂಟ್ಯೂಬರ್ ಅಲ್ಲ, ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇರ್ತೀಯಲ್ಲ ಅಂತ ಒಬ್ರು ಗುರುತಿಸಿದ್ರೆ ಸಾಕು ನಮಗೆ, ಅಷ್ಟೇ ನಮಗೆ ಖುಷಿ ಆಗುತ್ತೆ. ಆ ಥರ ಸುಮಾರು ಜಾಗಗಳಲ್ಲಿ ನಾವು ಹೋದಾಗ ನಮ್ಮನ್ನು ಗುರುತಿರೋದು ಉಂಟು, ಅಷ್ಟೇ ನಮಗೆ ಖುಷಿ ಆಗುತ್ತೆ. ಆ ಒಂದು ಖುಷಿಗೆ ನಾವು ವ್ಲಾಗ್ ಮಾಡ್ತಾ ಇರ್ತೀವಿ, ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತಾ ಇರ್ತೀವಿ. ಕಮೆಂಟ್ ಮಾಡಿ ಅವ್ರ ಫ್ರೆಂಡ್ಗೆ ಹೇಳ್ತೀನಿ, ಸತ್ ಮೇಲೆ ಮಲ್ಗೋದಿದ್ದೇ ಇದೆ, ಬದುಕಿರೋವಾಗ ಏನಾದರೂ ಒಂದು ಸಾಧನೆ ಮಾಡೋಣ ಅಲ್ವಾ? ಅದಕ್ಕೋಸ್ಕರ ನಾನು ಇದು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಒಬ್ಬರ ಹತ್ರ ನಾನು ಕೆಲ್ಸಕ್ಕೆ ಹೋಗಿ ಒಬ್ಬರ ಹತ್ರ ನಾನು ಕೈ ಚಾಚೋದಕ್ಕಿಂತ ನನ್ನ ಒಂದು ಕೆಲಸದಲ್ಲೇ ನಾನು ಯಜಮಾನ ಆಗಿರ್ತೀನಿ. ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಒಬ್ಬರ ಹತ್ರ ನಾನು ಕೈ ಚಾಚೋದಿಲ್ಲ, ಒಬ್ಬರ ಹತ್ರ ಕೆಲ್ಸಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಕೆಲ್ಸಕ್ಕೆ ಹೋಗೋರು ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರು ಕೂಡ ಈ ಯೂಟ್ಯೂಬ್ನ ಇವಾಗ ವೀಡಿಯೋ ನೋಡ್ತಾ ಇರ್ತಾರೆ. ಕೆಲ್ಸಕ್ಕೆ ಹೋದರೆ, ಒಬ್ಬನ ಹತ್ರ ನಾವು ಕೆಲ್ಸಕ್ಕೆ ಹೋದರೆ ಅವರು ಅನ್ಬಾರ್ದಿದ್ದ ಮಾತುಗಳೆಲ್ಲ ಅಂತಾರೆ. ಆಲ್ರೆಡಿ ಅನುಭವ ಆಗಿದೆ ನನಗೆ. ನಾನು ಕೂಡ ಒಬ್ಬ ಕೆಲ್ಸಕ್ಕೆ ಹೋಗಿದ್ದೀನಿ ಒಬ್ಬನಿಗೆ. ಅವನು ಒಂದು ಟೈಮಲ್ಲಿ ಅನ್ಬಾರ್ದಿದ್ದ ಮಾತಂದ. ಅವತ್ತೇ ನಾನು ಡಿಸೈಡ್ ಮಾಡಿದೆ, ಜೀವನದಲ್ಲಿದ್ದರೆ ನಮ್ಮ ಸುತ್ತಮುತ್ತ ಏನಿರ್ತೈತೆ ನಮ್ಮ ಕೆಲಸದಾನೇ ನಾವು ಮಾಡ್ಕೊಳ್ಬೇಕೇ ಹೊರತು ಇನ್ನೊಬ್ಬನ ಹತ್ರ ಯಾವತ್ತೂ ಕೂಡ ಕೈ ಚಾಚಬಾರ್ದು ಅಂತ ನಾನು ಅವತ್ತು ಅರ್ಥ ಮಾಡಿಕೊಂಡೆ. ಯಾಕಂತೇಳಿದ್ರೆ ಅವ್ರ ಹತ್ರ ನಾವು ಕೆಲ್ಸಕ್ಕೆ ಹೋಗಿದ್ದೀವಿ ಅಂತ ತಿಳ್ಕೊಂಡ್ರೆ ಎಲ್ಲರೂ ಆ ರೀತಿಯಾಗಿ ಇರಲ್ಲ, ಕೆಲವೊಬ್ರು ಆ ಥರ ಇರ್ತಾರೆ. ಕೆಲವೊಂದು ಭಾಷೆಗಳಂತಾರೆ, ಕೆಲವೊಂದು ಮಾತುಗಳಂತಾರೆ. ಆ ಒಂದು ಮಾತು ಸಿಕ್ಕಾಪಟ್ಟೆ ನನಗಂತೂ ಬೇಜಾರಾಗೋಯ್ತು. ಅವತ್ತು ನಾನು ಡಿಸೈಡ್ ಮಾಡಿದೆ, ಆದರೆ ನನ್ನ ಕೆಲಸದಲ್ಲೇ ನಾನು ಯಜಮಾನ ಆಗಿರಬೇಕೇ ಹೊರತು ಇನ್ನೊಬ್ಬನ ಹತ್ರಕ್ಕೆ ನಾನು ಕೆಲ್ಸಕ್ಕೆ ಹೋಗಬಾರ್ದು, ಇನ್ನೊಬ್ಬನ ಹತ್ರ ನಾನು ಕೈ ಚಾಚಬಾರ್ದು. ಯಾಕೆ ಅಂದರೆ ಅವರು ಅನ್ಬಾರ್ದಿದ್ದು ಮಾತಂತಾರೆ ಅಂತ ಅವತ್ತು ನಾನು ಡಿಸೈಡ್ ಮಾಡಿದ್ದು. ಅವತ್ತಿಂದ ಇವತ್ತವರೆಗೂ ಕೂಡ ನಾನು ಯಾರ ಹತ್ರ ಕೆಲ್ಸಕ್ಕೆ ಹೋಗ್ದಿರ ನನ್ನ ಒಂದು ಕೆಲಸದಲ್ಲೇ ನಾನು ಕೆಲಸ ಮಾಡಿಕೊಂಡು ನನ್ನ ಕೆಲಸಕ್ಕೆ ನಾನು ಯಜಮಾನ ಆಗಿದ್ದೀನಿ. ನನ್ನ ಒಂದು ಕೆಲಸದಲ್ಲಿ ನಾನು ಯಜಮಾನ ಆಗಿದ್ದೀನಿ ಅಂತಲೇ ಹೇಳ್ಬೋದು. ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ರಿ, ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ರಿ, ತಲೆ ಹಿಡಿಬೇಡ್ರಿ, ತಲೆ ಹೊಡಿಬೇಡ್ರಿ. ಇವೆರಡನ್ನ ಮಾಡ್ದಿರ ಇನ್ನು ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ರಿ, ಈ ಭೂಮಿ ಮೇಲೆ ತಪ್ಪೇ ಇಲ್ಲ ಅಲ್ವಾ? ನಾನು ತೋಟನೂ ಮಾಡ್ತೀನಿ, ಕುರಿಗಳನ್ನೂ ಮೇಯಿಸ್ತೀನಿ, ಮ್ಯಾಕೆಗಳನ್ನೂ ಮೇಯಿಸ್ತೀನಿ, ಅದ್ರ ಜೊತೆಗೆ ಈ ಯೂಟ್ಯೂಬ್ ಅನ್ನೋದು ಮಾಡ್ತೀನಿ. ಏನಂದರೆ ಹಲವಾರು ಕೆಲಸಗಳು ನನ್ನಲ್ಲೇ ಇದೆ, ಅದರಲ್ಲೇ ನಾನು ಖುಷಿ ಪಡ್ತೀನಿ. ಇಲ್ಲಿ ನನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಇವಾಗ ಏನಾರ ಉದಾಹರಣೆಗೆ ನಾನು ಕೆಲ್ಸಕ್ಕೆ ಹೋದರೆ ಒಂದು 10 ನಿಮಿಷ ಲೇಟಾಗಿ ಹೋದರೆ ಏನಂತಾರೆ ಹೇಳಿ, ಯಾಕೋ ಬೋಳಿ ನನ್ನ ಮಗನೇ ಇಷ್ಟೊತ್ತು ಬಂದಿದ್ಯಾ, ಟೈಮ್ ಎಷ್ಟು ಅಂತ ಹೇಳ್ತಾರೆ. ಯಾಕೋ 10 ನಿಮಿಷ ಲೇಟಾಗಿ ಬಂದೆ ಅಂತ ಹೇಳ್ತಾರೆ. ನೋಡಿ, ನಿನ್ನೆ ಬಂದು 8 ಗಂಟೆಗೆ ತೋಟಕ್ಕೆ ಬಂದೆ, ಇವತ್ತು ಬಂದು 6:30ಗೆ ಬಂದಿದ್ದೀನಿ. ಇಲ್ಲಿ ನನ್ನನ್ನು ಹೇಳೋರಿಲ್ಲ, ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ. ನನ್ನ ಕೆಲ್ಸಕ್ಕೆ ನಾನೇ ಯಜಮಾನ. ಅದಕ್ಕೆ ಹೇಳೋದು, ರೈತರ ಜೀವನ ಒಂಥರ ರಾಜನ ದರ್ಬಾರ್ ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ನಮಗೆ ಇವಾಗ ನೋಡಿ, ನಾನು ತೋಟಕ್ಕೆ ಬಂದೆ, ಇಲ್ಲಿ ನಾನು ಕೆಲಸ ಮಾಡಿದ್ರು ಒಂದೇ ಆಯಿತು, ಇಲ್ಲ ಬಂದು ಒಂದು ರೌಂಡ್ ನೋಡ್ಕೊಂಡು ಮನೆಗೆ ಹೋದ್ರು ನನ್ನ ಕೇಳೋರಿಲ್ಲ. ಕೆಲ್ಸಕ್ಕಂತ ಬಂದಿದ್ದೀನಿ ನಮ್ಮ ತೋಟಕ್ಕೆ, ನಾನು ಕೆಲಸ ಮಾಡಿದ್ರೆ ಒಂದು ಮರ ಕೆಳಗಡೆ ಮಲ್ಕೊಂಡ್ರು ನನ್ನನ್ನು ಯಾರೂ ಕೂಡ ಕೇಳೋದಿಲ್ಲ. ಅದಕ್ಕೆ ಹೇಳೋದು, ರೈತನ ಜೀವನ ಒಂಥರ ರಾಜನ ಜೀವನ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಆ ಒಂದು ಮಾತು ಬೇಡ, ಅವ್ರು ಏನು ಬೈದಿದಾರ ನಾ ಮಾತು ಬೇಡ. ನಾನು ಒಬ್ರ ಹತ್ರ ಕೆಲ್ಸಕ್ಕೆ ಹೋಗಿ ನೋಡಿದ್ದೀನಿ, ಸುಮಾರು ಒಂದು 5-6 ವರ್ಷಗಳ ಹಿಂದೆ ಈ ಒಂದು ಮಾತನ್ನ, ಈ ಒಂದು ಕತೆ ನಡೆದಿದ್ದು. ಆವಾಗ ನಾನು ಒಂದು ಮಾತು ಅನ್ಸ್ಕೊಂಡೆ, ಅವತ್ತು ನಾನು ತೀರ್ಮಾನ ಮಾಡಿಕೊಂಡೆ, ನನ್ನ ಕೆಲ್ಸಕ್ಕೆ ನಾನು ಯಜಮಾನ ಆಗಿರ್ಬೇಕೇ ಹೊರತು ಇನ್ನೊಬ್ಬನ ಹತ್ರ ನಾನು ಕೈ ಚಾಚಬಾರ್ದು ಅಂತ ನಾನು ಅವತ್ತು ಡಿಸೈಡ್ ಮಾಡಿದೆ. ಅದಕ್ಕೋಸ್ಕರ ನನ್ನ ಕೆಲಸದಲ್ಲೇ ನಾನು ಕೆಲಸ ಹುಡ್ಕೊಂಡಿದ್ದೀನಿ ಅಷ್ಟೇ. ಮಾಡೋಕ್ಕಂತೂ ಕೆಲಸ ಸುಮಾರು ಇದ್ದಾವೆ. ಓಕೆ, ಆ ಒಂದು ಕಮೆಂಟ್ಗೆ ನನಗೇನು ಬೇಜಾರಾಗಿಲ್ಲ. ಈ ಥರ ಒಂದು ಕಮೆಂಟ್ಗಳು ಇನ್ನೂ ಎಂತೆಂತೋ <coughs> ಖರಾಬಾಗಿರೋ ಒಂದು ಕಮೆಂಟ್ಗಳು ಬಂದಿದ್ದಾವೆ. ಓಕೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳೋದಿಲ್ಲ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಸೂಪರ್ ಅಂತ ಒಂದು ಕಮೆಂಟ್ ಮಾಡ್ತಾರೆ, ಅದನ್ನು ಸಂತೋಷವಾಗಿ ಸ್ವೀಕರಿಸ್ತೀವಿ. ಅದೇ ರೀತಿಯಾಗಿ ಈ ಥರ ಒಂದು ಕಮೆಂಟ್ಗಳು ಬರುತ್ತೆ, ಅದನ್ನು ಕೂಡ ಅಷ್ಟೇ ಸಂತೋಷವಾಗಿ ಸ್ವೀಕರಿಸ್ತೀನಿ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಆ ಕತೆ ಬಿಡೋಣ. <laughs> ಒಂದು ಕಮೆಂಟ್ಗೆ ನಾನು ಆನ್ಸರ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಮಾತಾಡಿದ್ದೀನಿ. ಓಕೆ, ಇವಾಗ ಸೋರೆಕಾಯಿ ಕೊಯ್ಯೋದಕ್ಕೆ ಬಂದಿದ್ದೀನಿ ನಮ್ಮ ತೋಟಕ್ಕೆ. ಇವಾಗ ಇನ್ನೊಂದು ಸ್ವಲ್ಪ ಇಷ್ಟು ನಿನ್ನೆ ಸಂಜೆ ಕೊಯ್ದಿದ್ದು, ಇದರಷ್ಟಕ್ಕೆ ಇನ್ನೊಂದು ಸ್ವಲ್ಪ ಕೊಯ್ಕೊತೀವಿ. ಏನಂದರೆ ನಿನ್ನೆ ಸಂಜೆ ಬಂದಿದ್ದು ಕಟಾವು ಮಾಡೋಕ್ಕೆ ಬಂದಿದ್ದು ಇಷ್ಟು. ಇದನ್ನು ಕಟಾವು ಮಾಡ್ಕೊಂಡು ಇನ್ನೊಂದು ಎಷ್ಟು ಇನ್ನೂ ತೋಟದಲ್ಲಿದ್ದಾವೆ ಅದನ್ನೆಲ್ಲ ಕಟಾವು ಮಾಡಿಕೊಂಡು ನೆಕ್ಸ್ಟ್ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ಗೆ ಕಳ್ಸೋಣ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ಕುತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಮಧ್ಯಾಹ್ನ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಹಿಂದೆನೇ ಬರ್ತೀನಿ ನೋಡಿ. ನಾನು ಹೋಗೋದಾ ಬಾಯ್ போயிட்டப்போ போயிட்டப்போ ನಾ ಸ್ವಾಮಿ ಸಿಗ್ತಾ ನಿಂದು ಇಲ್ಲೇ ಒಂದುಟ, ಹಿಂದೆ ಇಲ್ಲೇ ಒಂದುಟ ಹತ್ತು.
ಓಕೆ ಫ್ರೆಂಡ್ಸ್, ಇನ್ನು ಗಾಡಿ ಬಂದು ಹಾಕೊಂಡೋಯ್ತು. ನಮ್ಮ ಒಂದು ಕೆಲಸ ಇಲ್ಲಿಗೆ ಮುಗೀತು. ಏನಂದರೆ ಆಗಿದ್ದೆಷ್ಟು ಇಲ್ಲ ಕಡಿಮೆನೆ ಬಾಕ್ಸ್ಗಳು, ಅದಕ್ಕೋಸ್ಕರ ಬೇಗನೆ ಆಗೋಯ್ತು. ಆದರೆ ಗಾಡಿ ಬರೋದು 12:30 1 ಗಂಟೆ ಆಗೇ ಬಿಡುತ್ತೆ. ಅಂದರೆ ಇವಾಗ ಯಾರು ಕೂಡ ಮಾರ್ಕೆಟ್ಗೆ ಹೋಗೋದಿಲ್ಲ. ಎಲ್ಲ ಈ ಫೋನ್ಪೇಗಳು, ಗೂಗಲ್ ಪೇಗಳು, ಹಾಳು ಮೂಳೆ ಎಲ್ಲ ಪೇಗಳು ಬಂದ್ಬಿಟ್ಟು ಯಾರು ಕೂಡ ಹೋಗೋದಿಲ್ಲ. ಏನಿದ್ರು ಕೂಡ ಐಟಮ್ ಕಳಿಸ್ತಾರೆ. ಮೊದಲೆಲ್ಲ ಹೇಗಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಟೆಂಪೋ ಹೋಗ್ಬಿಟ್ರೆ ಒಂದು ಗಾಡಿನಲ್ಲಿ ಕಮ್ಮಿ ಅಂದರೂ ಕೂಡ 4ರಿಂದ 5 ಜನ ರೈತರು ಇದ್ದೇ ಇರೋರು. ಆದರೆ ಈಗ ಯಾರು ಕೂಡ ಇಲ್ಲ, ಯಾರು ಕೂಡ ಹೋಗೋದು ಇಲ್ಲ. ಏನಿದ್ರು ಎಲ್ಲ ಕಾಲ ಬದಲಾಗೋಯ್ತು. ಕಳಿಸ್ತಾರೆ, ಮತ್ತು ಸಂಜೆ ಫೋನ್ ಮಾಡ್ತಾರೆ. ಸಂಜೆ ಫೋನ್ ಮಾಡಿ ಏನು ಬೆಲೆ ಆಯ್ತು ಅಂತ ಕೇಳ್ಕೊತಾರೆ. ಏನಾದರೂ ಬಿಲ್ ಬೇಕಾದರೆ ಎಲ್ಲ ಫೋನ್ಪೇಗಳಲ್ಲಿ ಬಂದ್ಬಿಡುತ್ತೆ. ಅದಾದಮೇಲೆ ಖಾಲಿ ಬಿಲ್ಲು ಖಾಲಿ ಸ್ಲಿಪ್ ಏನಾದ್ರು ಬೇಕಾದ್ರೆ ಹೇಳಿದ್ರೆ ವಾಟ್ಸಪ್ಪಲ್ಲಿ ಬಂದ್ಬಿಡುತ್ತೆ. ಏನೇನು ಕಾಲ ಬಂದ್ಬಿಡುತ್ತೆ ನೋಡಿ. ಆದರೆ ಹಿಂದಿನ ಒಂದು ಕಾಲದಲ್ಲಿ ಈ ರೀತಿಯಾಗಿರಲಿಲ್ಲ. ಒಂದು ಮೂಟೆ ಸಿಕ್ಕಿದ್ರೂ ಕೂಡ ಹೋಗೇಬೇಕಾಗಿತ್ತು. ಇವಾಗ ಕಾಲ ಕಂಪ್ಲೀಟಾಗಿ ಬದಲಾಗೋಯ್ತು. ಓಕೆ, ಇನ್ನು ನಮ್ಮ ಕೆಲಸನೂ ಮುಗೀತು. ಇವಾಗೆಲ್ಲ ಅಮ್ಮಮ್ಮ ಅಂದರೆ ಒಂದು 11 ಗಂಟೆ 12 ಗಂಟೆವರೆಗೂ ಕೂಡ ಕೆಲಸ ಮಾಡ್ಬೋದು. ಅಲ್ಲಿಂದ ಆಚೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಬಿಸಿಲು ಅಂತಲೇ ಹೇಳ್ಬೋದು. ಓಕೆ, ನಮ್ಮ ಕೆಲಸನೂ ಮುಗೀತು. ಇನ್ನೂ ಕೆಲಸ ಇದೆ, ಆದರೆ ಸಂಜೆ ಬಂದು ತಣಪೋತಲ್ಲಿ ಒಂದು 4 ಗಂಟೆ ಮೇಲೆ ಮಾಡ್ಕೊಳೋಣ. ಮತ್ತೆ ಈ ಬಿಸಿಲಲ್ಲಿ ಏನು ಮಾಡೋದು, ಮನೆಗೆ ಹೋಗಿ ಆರಾಮಾಗಿ ಒಂದು ಚೊಂಬು ಮಡಿಕೆ ನೀರು ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಂಬಿಡೋದಷ್ಟೇ ಕೆಲಸ. ಚೊಂಬು ನೀರು ಕುಡಿದ್ಬಿಟ್ಟು ಮಡಿಕೆನಲ್ಲಿರೋದು ಆರಾಮಾಗಿ ಮಲ್ಕೊಬೋದು. ಏನಂದರೆ ಫ್ರಿಜ್ಜಲ್ಲಿ ನೀರು ಕುಡಿಯೋದು ಕಡಿಮೆ ಮಾಡಿರಿ. ಯಾರಾದರೂ ಕುಡಿತಾ ಇದ್ರೆ ಆದಷ್ಟು ಮಡಿಕೆಗಳು ಯೂಸ್ ಮಾಡ್ಕೊಳ್ರಿ. ಅರವೆ ನೀರು ಅದಂತೂ ಸಿಕ್ಕಾಪಟ್ಟೆ ಕೋಲ್ಡಾಗಿರುತ್ತೆ, ಮತ್ತು ದೇಹಕ್ಕೂ ಕೂಡ ಒಳ್ಳೆ ತಂಪು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಫ್ರಿಜ್ಜಲ್ಲೆಲ್ಲ ಕೂಡ ಕುಡಿಯೋಕೆ ಹೋದರೆ ಈ ಒಂದು ಟೈಮಲ್ಲಿ ಫ್ರಿಜ್ ನೀರು ಕೋಲ್ಡ್ ನೀರು ಕುಡಿಬೇಕು ಅನ್ಸುತ್ತೆ. ಆದರೆ ಫ್ರಿಜ್ ನೀರನ್ನ ಕುಡಿಯೋಕೆ ಹೋದರೆ ಸಿಕ್ಕಾಪಟ್ಟೆ ಒಂದು ಹೀಟು. ಅದಕ್ಕೋಸ್ಕರ ಅರವೆನ ತುಂಬ ಬಳಕೆ ಮಾಡಿರಿ ಈ ಒಂದು ಟೈಮಲ್ಲಿ. ಓಕೆ, ಇನ್ನು ಕೆಲಸ ಎಲ್ಲ ಮುಗೀತು. ಇವತ್ತಿನ ನಮ್ಮ ರೋಟೀನ್ ಬಂದು ಇಷ್ಟು. ಓಕೆ, ಇವತ್ತಿನ ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಾನು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.